ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ನಿರ್ಮಾಣ ಆಗಬೇಕು, ಆ ಮಂದಿರದಲ್ಲಿ ರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗಬೇಕು ಅನ್ನೋದು ಕೋಟ್ಯಂತರ ಭಾರತೀಯರ ಶತಮಾನಗಳ ಒಂದು ಕಾಯುವಿಕೆ ಇತ್ತಲ್ಲ, ಆ ಕಾಯುವಿಕೆ ಇವತ್ತು ಅಂತ್ಯ ಆಗ್ತಾ ಇದೆ. ಭಾರತೀಯರ ಕನಸು ನನಸಾಗುವ ಕ್ಷಣ ಇವತ್ತು ಇಡೀ ದೇಶದಲ್ಲಿ ದೀಪಾವಳಿ ಅಂತ ಹೇಳ್ಬೋದು. ಆ ಒಂದು ಸಂದರ್ಭದಲ್ಲಿ ಎಲ್ಲ ಕಡೆಯೂ ಹಬ್ಬದ ವಾತಾವರಣ. ಹಾಗೆಯೇ Bagalkot ನಗರದಲ್ಲಿರುವಂತಹ ಕುಮಾರೇಶ್ವರ ಆಸ್ಪತ್ರೆ ಮತ್ತು SN medical ಕಾಲೇಜಿನಲ್ಲಿ ಸಹಿತ ಇವತ್ತು ಹಬ್ಬದ ವಾತಾವರಣ. ಈಗ ನೀವು ನೋಡ್ತಾ ಇರ್ಬೋದು, ಈಗಾಗಲೇ ನಿನ್ನೆ ಇಡೀ ಕ್ಯಾಂಪಸ್ ಸಂಪೂರ್ಣ ಒಂದು ಲೈಟಿಂಗ್ ಅಲಂಕಾರವನ್ನು ಮಾಡಲಾಗಿತ್ತು. ಇವತ್ತು ಇಲ್ಲಿರ್ತಕ್ಕಂಥ ಒಂದು ಶಿವಾಲಯ ದೇವಾಲಯದಲ್ಲಿ ಬೆಳಿಗ್ಗೆ ಈಗಾಗಲೇ ಅಭಿಷೇಕ ಆಗಿರುವಂಥದ್ದು. ಹಾಗೆಯೇ ಇಲ್ಲಿ ಕಾಲೇಜಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿನಿಯರು ರಾಮಾಯಣವನ್ನು ತಮ್ಮ ರಂಗೋಲಿಯಲ್ಲಿ ಅರಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಬಗೆ ಬಗೆಯ ರಂಗೋಲಿಗಳನ್ನು ಬಳಕೆ ಮಾಡಿಕೊಂಡು ಜೈ ಶ್ರೀರಾಮ್ ಅನ್ನುವಂತಹ ಒಂದು ಚಿತ್ರವನ್ನು ಬಿಡಿಸಿರ್ತಕ್ಕಂಥದ್ದು. ಅದರ ಪಕ್ಕದಲ್ಲೇ ಪ್ರಭು ಶ್ರೀರಾಮಚಂದ್ರ ತನ್ನ ಬಿಲ್ಲಿನಿಂದ ಬಾಣವನ್ನು ಬಿಡ್ತಕ್ಕಂಥ ಒಂದು ಚಿತ್ರವನ್ನು ಸಹಿತ ಈ ಒಂದು ರಂಗೋಲಿಯಲ್ಲಿ ಬಿಡಿಸಿರ್ತಕ್ಕಂಥದ್ದು. ಆ ಒಂದು ಕೆಳಭಾಗದಲ್ಲಿ ನಾವು ಇಲ್ಲಿ ರಂಗೋಲಿಯನ್ನು ನೋಡೋದಾದರೆ ಇಲ್ಲಿ ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರ ತನ್ನ ಸಹೋದರ ಲಕ್ಷ್ಮಣನ ಜೊತೆಗೆ ಹಾಗೂ ಪತ್ನಿ ಸೀತಾಮಾತೆ ಹಾಗೆ ರಾಮಭಕ್ತ ಹನುಮಂತನ ಒಂದು ರಂಗೋಲಿಯಲ್ಲಿ ಈ ಒಂದು ಚಿತ್ರವನ್ನು ಬಿಡಿಸಿರುವಂಥದ್ದು. ಇದು ಬಹುತೇಕ ಎಲ್ಲ ಕಡೆಯೂ ಕಾಣಿಸುವಂಥ ಒಂದು ಚಿತ್ರ ಇದು. ಅಂದರೆ ರಾಮ ಇದ್ದಲ್ಲಿ ಲಕ್ಷ್ಮಣ ಇರ್ತಾನೆ, ಲಕ್ಷ್ಮಣನ ಹಾಗೆಯೇ ರಾಮನ ಪತ್ನಿ ಪಕ್ಕದಲ್ಲಿ ಪತ್ನಿ ಧರ್ಮಪತ್ನಿ ಸೀತಾಮಾತೆ, ಹಾಗೆಯೇ ಅವರ ಪಾದ ಸೇವಕ, ಹಾಗೆಯೇ ಪರಮ ಭಕ್ತನಾಗಿರ್ತಕ್ಕಂಥ ಹನುಮಂತ, ಇದು ಎಲ್ಲ ಒಂದು ರಾಮಾಯಣವನ್ನು ಬಿಂಬಿಸುವಂಥದ್ದು. ಹಾಗೆಯೇ ಇವತ್ತು ಭಾರತ ಅಂದರೆ ಅದು ರಾಮರಾಜ್ಯ ಆಗಬೇಕು ಅನ್ನುವಂಥ ಕಲ್ಪನೆ. ಈ ಹಿನ್ನೆಲೆಯಲ್ಲಿ ಈ ಒಂದು ವೈದ್ಯಕೀಯ ವಿದ್ಯಾರ್ಥಿಗಳು ಇಲ್ಲಿ ಒಂದು ಬಿಡಿಸಿರ್ತಕ್ಕಂಥದ್ದು ಏನಂತಂದರೆ, ಭಾರತದಲ್ಲಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಕ್ಕಂಥದ್ದು. ಅಂದರೆ ಇದು ಅಯೋಧ್ಯೆಯಲ್ಲಿರ್ತಕ್ಕಂಥ ರಾಮ ಮಂದಿರ ಇದು ಒಂದು ರಾಷ್ಟ್ರ ಮಂದಿರ ಆಗಬೇಕು ಅನ್ನುವಂಥ ಕಲ್ಪನೆ. ಈ ಒಂದು ಕಲ್ಪನೆಯಲ್ಲಿ ಇಲ್ಲಿ ಭಾರತದ ನಕ್ಷೆಯಲ್ಲಿ ಅಯೋಧ್ಯೆಯನ್ನು ಬಿಡಿಸಿರ್ತಕ್ಕಂಥದ್ದು. ಹಾಗೆಯೇ ಜೈ ಶ್ರೀರಾಮ್ ಅನ್ನುವಂತಹ ಬರಹವನ್ನು ಸಹಿತ ನಾವಿಲ್ಲಿ ಕಾಣ್ಬೋದು. ಹಾಗೆಯೇ ಮತ್ತೊಂದು ಕಡೆ ಈ ಓಂಕಾರವನ್ನು ಸಹಿತ ರಂಗೋಲಿಯಲ್ಲಿ ಬಿಡಿಸಿರ್ತಕ್ಕಂಥದ್ದು. ಅಂದರೆ ಇವತ್ತು ಏನಪ್ಪ ಅಂತಂದರೆ ನಮಗೆಲ್ಲ ಭಾರತೀಯರಿಗೆ ಒಂದು ಆದರ್ಶ ಮರ್ಯಾದ ಪುರುಷೋತ್ತಮ ಅಂದರೆ ಶ್ರೀರಾಮ, ಆದರ್ಶ ಪತಿ ಅಂದರೆ ರಾಮ, ಆದರ್ಶ ಸಹೋದರ ಅಂದರೆ ರಾಮ ಲಕ್ಷ್ಮಣರು, ಆದರ್ಶ ದಂಪತಿ ಅಂದರೆ ಸೀತಾರಾಮರು. ಹಾಗೆಯೇ ಒಬ್ಬ ಭಕ್ತ ಅಂದರೆ ಹೇಗಿರಬೇಕು, ಗುರು ಅಂದರೆ ಹೇಗಿರಬೇಕು ಅಂದರೆ ರಾಮ ಮತ್ತು ಹನುಮಂತ ಅನ್ನುವಂಥದ್ದು. ಇದು ನಮ್ಮ ಇಡೀ ಬದುಕಿನಲ್ಲಿ ಬರ್ತಕ್ಕಂಥ ನಾನಾ ಪಾತ್ರಗಳಿಗೆ ಹೇಗೆ ರಾಮಾಯಣ ಹಾಸುಹೊಕ್ಕಾಗಿದೆ ಅನ್ನುವಂಥದ್ದು. ಈ ನೆಲೆಯೊಳಗೆ ಇವತ್ತು ಇಲ್ಲಿ ರಂಗೋಲಿ ಬಿಡಿಸಿರ್ತಕ್ಕಂತಹ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿಯರಿದ್ದಾರೆ, ಅವರನ್ನು ಮಾತಾಡ್ಸೋಣ. ಮೇಡಮ್ ಅವರೇ, ಇವತ್ತು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ, ಈ ಬಗ್ಗೆ ತಮಗೆಷ್ಟು ಸಂಭ್ರಮ, ಸಂತೋಷ?
ತಾವೆಲ್ಲರೂ ಈ ರೀತಿಯಾದಂಥ ರಂಗೋಲಿ ಈ ಬಗ್ಗೆ ಏನು ಹೇಳ್ತೀರಿ? ಈ ಕ್ಷಣವನ್ನು ಹೆಂಗೆ ನೆನೆಸ್ಕೊಂತೀರಿ ನೀವು?
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಎಂದು ನನ್ನ ಮಾತು ಹೇಳೋಕ್ಕೆ ಚಾಲೂ ಮಾಡ್ತೀನಿ. ನಾನು ಅಂಜಲಿ ಮೊಕಾಶಿ, 2ನೇ ವರ್ಷದ ವೈದ್ಯಕೀಯ ಶಿಕ್ಷಣವನ್ನು ಎಸ್ ನಿಜಲಿಂಗಪ್ಪ ವೈದ್ಯಕೀಯ ಕಾಲೇಜಿನಲ್ಲಿ ಬಾಗಲಕೋಟೆಯಲ್ಲಿ ಕಲಿಯುತ್ತಿದ್ದೇನೆ. ನೀವೆಲ್ಲರೂ ನೋಡ್ತಿರ್ಬೋದು, ಇಲ್ಲಿ ನಾವು ಥರ ಥರದ ರಂಗೋಲಿ ಹಾಕಿದ್ದೀವಿ. ನಿನ್ನೆ ರಾತ್ರಿಯಿಂದನೇ ತಯಾರಿ ಚಾಲೂ ಮಾಡಿದ್ದೀವಿ. ನಮ್ಗಿದು ಇಷ್ಟು ಸಂತೋಷ ಆಗಿದೆ ಅಂದರೆ ನಾವು ನಮ್ಮ ಕ್ಲಾಸ್ ಎಲ್ಲ ಬಿಟ್ಬಿಟ್ಟು ಇಲ್ಲೇ ಬಂದು ನಿಂತಿದ್ದೀವಿ. ನಿನ್ನೆ ರಾತ್ರಿಯಿಂದ ನಮ್ಮ ಶಿವಾಲಯನ ಅಲಂಕಾರ ಮಾಡಿದ್ದೀವಿ. ನಮ್ಗೆ ಅನಿಸ್ತಿದೆ ರಾಮ ಲಕ್ಷ್ಮಣರು 14 ವರ್ಷ ಅಷ್ಟೇ ವನವಾಸಕ್ಕೆ ಹೋಗಿದ್ರು, ಬಟ್ ನಮ್ಗೆ ಅನಿಸ್ತಿದೆ 500 ವರ್ಷ ಹೋಗಿ ಇವತ್ತು ಅವ್ರ ಆಗಮನ ಆಗ್ತಿದೆ ಅಂತ ಅಷ್ಟು ಸಂಭ್ರಮದಿಂದ ನಾವೆಲ್ಲರೂ ಅವರನ್ನು ಬರಮಾಡಿಕೊಳ್ಳುತ್ತಿದ್ದೇವೆ. ಇದಕ್ಕಿಂತ ಖುಷಿ ನನಗಿನ್ನೇನಿಲ್ಲ. ನಾವೆಲ್ಲರೂ ಸಂಡೇ ಮಂಡೇ ಬಂತಂದರೆ ಮಂಡೇ ಯಾಕಪ್ಪ ಬಂತು ಅನಿಸುತ್ತೆ. ಆದರೆ ಇವತ್ತಿಂದ ವರ್ಷದ ಮೊದಲನೇ ಮಂಡೇ ಅನಿಸುತ್ತೆ, ಅಪ್ಪ ಇವತ್ತು ಸೋಮವಾರ ಬಂತಲ್ಲ, ಇಷ್ಟು ಖುಷಿ ಆಗ್ತಿದೆ ನನಗಂತೂ. ಅಂದರೆ ರಾಮ ಲಕ್ಷ್ಮಣರ ಅವರಲ್ಲಿ ಇದ್ದಂಥ ಒಂದು ಬಾಂಧತ್ವ ಹಾಗೂ ಸೀತಾಮಾತೆ ಹಾಗೂ ರಾಮನಲ್ಲಿರುವಂಥ ಒಂದು ಪ್ರೀತಿ ಹಾಗೂ ಹನುಮಂತ ಹಾಗೂ ರಾಮಲ್ಲಿರುವಂಥ ಒಂದು ಗುರು ತತ್ವ, ಇದನ್ನು ನಾವು ಎಲ್ಲೂ ನೋಡೋಕ್ಕಾಗಲ್ಲ. ಈ ಕಲಿಯುಗದಲ್ಲಂತೂ ನಾವೆಲ್ಲೂ ನೋಡೋಕ್ಕೆ ಆಗಲ್ಲ. ಅದಕ್ಕೆ ನಮ್ಮ ಭಾರತ, ನಮ್ಮ ರಾಮ ಕಟ್ಟಿಸಿದ ಭಾರತವನ್ನು ರಾಮರಾಜ್ಯ ಎಂದು ಹೇಳ್ತೀವಿ. ಅದನ್ನೇ ನಾವು ಇಷ್ಟು ಸಂಭ್ರಮದಿಂದ ನಮ್ಮ ಶಿವಾಲಯದಲ್ಲಿ, ನಮ್ಮ ಎಸ್ ನಿಜಲಿಂಗಪ್ಪ ವೈದ್ಯಕೀಯ ಕಾಲೇಜಿನಲ್ಲಿ ಮಾಡುತ್ತಿದ್ದೇವೆ. ನೀವು ಎಲ್ಲರೂ ನೋಡಿ ಆನಂದಿಸ್ಬೇಕಂತ ಇಷ್ಟಪಡ್ತೀನಿ.
ಮೇಡಮ್, ಈಗ ಬಾಲ್ಯ, ಪ್ರತಿಯೊಬ್ಬರ ಬಾಲ್ಯದಲ್ಲಿ ರಾಮಾಯಣ ಕೇಳದೆ ಬೆಳೆದಂಥವ್ರು ಯಾರೂ ಇರಂಗಿಲ್ಲ. ಎಲ್ಲರಿಗೆ ನಮಗೆ ರಾಮ, ಲಕ್ಷ್ಮಣ, ಸೀತೆ, ಹನುಮಂತ ಇದೆ. ನಿಮ್ಮ ಇಷ್ಟು ಬಾಲ್ಯದಲ್ಲಿ ರಾಮ ಬಗ್ಗೆ ಏನು ತಿಳ್ಕೊಂಡಿದ್ದೀರಿ? ಇವತ್ತು ರಾಮ ಮಂದಿರದಲ್ಲಿ ರಾಮಲಲ್ಲಾನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗ್ತದೆ. ಈ ಒಂದು ಸಂದರ್ಭ ಈಗ ನೆನೆಸ್ಕೊಂತೀರಿ ನೀವು?
ಜೈರಾಮ್, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ದೀಪೋತ್ಸವ, ದೀಪಾವಳಿ ಹಬ್ಬ ಎಷ್ಟು ಅದ್ಧೂರಿಯಾಗಿ ಆಚರಿಸ್ತೀವಿ, ಅಷ್ಟೇ ಅದ್ಧೂರಿಯಾಗಿ ನಾವು ಇವತ್ತು ಇದನ್ನು ಒಂದು ಸಮಾರಂಭವನ್ನು ಆಚರಿಸ್ತಿದ್ದೇವೆ. ರಾಮಾಯಣ ಎಲ್ಲರಿಗೂ ಗೊತ್ತು, ಆಲ್ಮೋಸ್ಟ್ ಎಲ್ಲ ಜನಕ್ಕೂ ಅದ್ರದ್ದೊಂದು ಇಷ್ಟು ಇಷ್ಟ ಆದ್ರೂ ಒಂಚೂರಾದರೂ ಗೊತ್ತಿರುತ್ತೆ. ಬಟ್ ಅವ್ರದ್ದು ಒಂದು ಏನು ಕ್ಯಾರೆಕ್ಟರ್ ಅಂತೀವಿ ಅಥವಾ ಅವ್ರದ್ದೊಂದು ಅಷ್ಟು ಗುಣಗಳು ಭಾಳ ಕಡಿಮೆ. ಈಗ ನಮ್ದು ಆ್ಯಸ್ ಅಂಜಲಿ ಹೇಳಿದರು, ಈ ಕಲಿಯುಗದಲ್ಲಿ ನೋಡೋದು ತುಂಬ ಕಡಿಮೆ. ಹೀಗಾಗಿ ಅವ್ರ ಹತ್ರ ಇರುವಂಥ ಎಲ್ಲ ಸ್ವಲ್ಪ ಆದ್ರೂ ಗುಣಗಳು ನಮ್ಮಲ್ಲಿ ಅಳವಡಿಸ್ಕೊಂಡ್ರೆ ಎಷ್ಟೋ ನಮ್ದೆಲ್ಲ ತೊಂದರೆ ತಾಪತ್ರಗಳು ದೂರ ಆಗ್ತವೆ ಅನ್ನೋದು ನನ್ನ ಅಭಿಪ್ರಾಯ. ಹೀಗಾಗಿ ಈಗ ಇವತ್ತು ರಾಮಲಲ್ಲಾ ಅವರದ ಮೂರ್ತಿ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಏನಾಗ್ತಿದೆ, ಇದು ತುಂಬ ಅದ್ಧೂರಿಯಾಗಿ ಆಗ್ತಿದೆ ರಾದರ್. ಆಮೇಲೆ ಎಲ್ಲರಿಗೂ ಒಳ್ಳೇದಾಗುತ್ತೆ, ಇದರಿಂದ ತುಂಬ ಖುಷಿಯನ್ನು ಹರಡಿಸುತ್ತೆ ಅಂತ ಅನ್ನೋದು ನನ್ನ ಆಶ್ವಾಸನೆ.
ಇದು ವೈದ್ಯಕೀಯ ವಿದ್ಯಾರ್ಥಿನಿಯರು ಹೇಳುವಂಥದ್ದು. ಒಟ್ಟಾರೆಯಾಗಿ ರಾಮಾಯಣದಲ್ಲಿ ರಾಮ, ಸೀತೆ, ಲಕ್ಷ್ಮಣರು 14 ವರ್ಷ ವನವಾಸ ಮಾಡಿದರು. ಆದರೆ ರಾಮ ಮಂದಿರ ಆಗಬೇಕು ಅನ್ನುವಂಥ ವನವಾಸ ಇದೆಯಲ್ಲ ಭಾರತೀಯರದು 500 ವರ್ಷಗಳ ಒಂದು ವನವಾಸ. ಆ ವನವಾಸ ಇವತ್ತು ಅಂತ್ಯ ಆಗ್ತಾ ಇದೆ. ಪ್ರಭು ರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತದೆ. ಇದು ನಮ್ಮ ಭಾರತೀಯರಿಗೆಲ್ಲ ಇವತ್ತು ಹಬ್ಬ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, Bagalkot.